ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಸೂರ್ಯ ಅವರು ರವಿ ಅವ್ರ ರೆಸ್ಟೋರೆಂಟಿಗೆ ಬಂದ್ಬಿಟ್ಟು ಎಲ್ಲ ಹೊಡೆಯೋದೆಲ್ಲ ಆಗುತ್ತೆ. ಹೊಡೆದಾದ್ಮೇಲೆ ಯಾರು ನಂಬೇಡ್ರಪ್ಪ, ಯಾರನ್ನು ನಂಬೇಡ್ರಿ, ಏನಾದರೂ ನೀವು ಸಾಯೋ ಕಾಲಕ್ಕೆ ನಿಮ್ಮ ಮಕ್ಕಳು ಹೆಲ್ಪ್ ಆಗ್ತಾರೆ ಅಂದರೆ ಆಗಲ್ಲ ನೋಡಿ, ಹೀಗೆ ನಂಬಿಕೆ ಮೋಸ ಮಾಡ್ತಾರೆ, ನಂಬಿಕೆ ದ್ರೋಹಿಗಳಾಗ್ತಾರೆ, ನಂಬೇಡಿ ಯಾರು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಹೇಳೋ ಹೇಳೋ ನೀನು ಹೇಳು ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ಗೂ ಕೂಡ ಹೇಳ್ತಾ ಇರ್ತಾನೆ. ಹೌದು, ತಂದೆ ತಾಯಿಗೆ ಮೋಸ ಮಾಡಿಬಿಟ್ಟು ಈ ಥರ ಬದುಕೋದು ತುಂಬ ಕೆಟ್ಟದು ಅಂತ ಹೇಳ್ಬಿಟ್ಟು ಅವ್ರು ಕೂಡ ಹೇಳ್ತಾ ಇರ್ತಾರೆ. ಈ ಕಡೆ ಇವರು ಮೀನಾ ಅವ್ರು ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಕೂತ್ಕೊಂಡ್ಬಿಟ್ಟಿರ್ತಾರೆ. ಬಂದ್ಬಿಟ್ಟು ಕೂತ್ಕೊಳ್ಳಾಗ ಅವರಮ್ಮ ಬಂದ್ಬಿಟ್ಟು, ಓ ಬಾರಮ್ಮ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಬರಲ್ಲ ಹೋಗಮ್ಮ, ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ನಾನು ಅಂತ ಹೇಳ್ಬಿಟ್ಟು ಇವರು ಮೀನಾ ಅವ್ರು ಹೇಳ್ತಾರೆ. ಅವಾಗ ಏಯ್ ಬಾರೇ ಹೋಗೋಣ, ಇದು ತುಂಬ ಅತಿ ಆಯಿತು ನಿಂದು, ಇಷ್ಟೊಂದು ಕೋಪ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಈ ಕಡೆ ಇವರು ರೆಸ್ಟೋರೆಂಟಲ್ಲಿ ಕೂತ್ಕೊಂಡು ಫುಲ್ ಟೈಟ್ ಹಾಕ್ತಾ ಇರ್ತಾರೆ, ಎಣ್ಣೆ ಕುಡಿತಾ ಇರ್ತಾರೆ. ಎಣ್ಣೆ ಕುಡಿಬೇಕಂದ್ರೆ ಏ ಹಾಕೋ ನೀರು ಹಾಕು, ಒಂದು ಸ್ವಲ್ಪ ನೀರು ಹಾಕು, ಹಾಗೆ ಕುಡಿದ್ರೆ ಹೇಗೆ, ಇನ್ನೊಂದು ಸ್ವಲ್ಪ ಹಾಕು ಹಾಕು ಫುಲ್ ಹಾಕ್ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಓ ತುಂಬ ಒಳ್ಳೇದು ನೋಡಿ, ಯಾರನ್ನು ನಂಬಾರ್ದು ನೋಡು ಅಂತ ಹೇಳ್ತಾ ಇರ್ತಾರೆ. ಹಾಗೆ ನೀರು ಖಾಲಿ ಆಗುತ್ತೆ. ನೀರು ಖಾಲಿ ಆಗೋಣ ಅವ್ರ ಫ್ರೆಂಡ್ಗೆ ಹೇಳ್ತಾರೆ, ನೀರು ತೊಗೊಂಬೋಗು ಅಂತ ಹೇಳ್ಬಿಟ್ಟು ಹೇಳಿದಾಗ, ಹಾಂ ನಾನು ನೀರು ತೊಗೊಂಬರ್ತೀನಪ್ಪ, ಇಲ್ಲೇ ಕೂತ್ಕೊ ನೀನು ಅಂತ ಹೇಳ್ತಾರೆ. ನೀರೇನು ನೀರು ತೊಗೊಂಡು ಬರೋಕ್ಕಂದರೆ ನೀರೇನು ಹಾಕೊಂಡು ಇದು ಮಾಡೋಕ್ಕೆ ಹೋಗ್ತಾ ಇದೆಯೇನೋ, ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ಹೋಗು ಅಂತ ಹೇಳ್ಬಿಟ್ಟು ಫ್ರೆಂಡ್ನು ಕಳಿಸ್ತಾನೆ. ಕಳಿಸಿದಾಗ ಆ ಫ್ರೆಂಡ್ ಜಾಗಕ್ಕೆ ಇನ್ನೊಬ್ರು ಯಾರೋ ಬಂದು ಕೂತ್ಕೋತಾರೆ. ಇಲ್ಲಿ ಕೂತ್ಕೋಬೋದಾ ಬಾಸ್, ನಾವು ಇಲ್ಲಿ ಕೂತ್ಕೋಬೋದಾ ಅಂತ ಕೇಳಿದಾಗ, ಸರಿ ಕೂತ್ಕೊಳ್ಳಿ ಸರ್, ನಿಮ್ಮದೇ ಪ್ಲೇಸ್ ಇದು, ನಿಮ್ಮದೇ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕೂತ್ಕೊಂಡಾಗ ಸರ್ ಇದು ಎಣ್ಣೆ ತೊಗೋಬೋದಾ, ಇದು ಚಿಪ್ಸ್ ತೊಗೋಬೋದಾ ಅಂತ ಹೇಳ್ಬಿಟ್ಟು ಫ್ರೀಯಾಗಿ ಎಲ್ಲ ತಿಂದ್ಬಿಡ್ತಾರೆ ಅವ್ರ ಫ್ರೆಂಡು. ಹಾಗೆ ಅವ್ರಿಗೂ ಕೂಡ ಹೇಳ್ತಾ ಇರ್ತಾರೆ ಸೂರ್ಯ ಅವರು, ನೀವು ಯಾರನ್ನೂ ನಂಬಕ್ಕೆ ಹೋಗ್ಬೇಡಿ ಸರ್, ಮನೆಯವರಂತೂ ಮೊದಲು ನಂಬಕ್ಕೆ ಹೋಗ್ಬೇಡಿ ನೀವು ಅಂತ ಹೇಳ್ತಾ ಇರ್ತಾರೆ. ಅಂದಾಗ ಅವನು ಏನು ಅಂತಾನೆ, ಏನು ತಲೆ ತಿಂತಾನೋ ಮಾರಾಯ ಅಂತ ಹೇಳ್ಬಿಟ್ಟು ಎದ್ದೋಗ್ತಾನೆ. ಮತ್ತು ಅವ್ನ ಫ್ರೆಂಡ್ ಬಂದುಬಿಟ್ಟು ಕೂತ್ಕೋತಾನೆ. ಹಾಗೆ ಹಿಂದೆ ಇದರಲ್ಲಿ ಕೂತ್ಕೊಂಡು ಎಣ್ಣೆ ಕುಡಿತಾ ಇರ್ತಾರಲ್ಲ, ಅವರೆಲ್ಲ ಹೇಳ್ತಾ ಇರ್ತಾರೆ, ಅಯ್ಯೋ ಯಾಕೋ ಇಷ್ಟು ದಿನ ಬಂದಿರಲಿಲ್ಲ ನೀನು ಅಂತ ಕೇಳಿದಾಗ, ಅಯ್ಯೋ 10 ದಿನ ಆಗಿರುತ್ತೆ ಅವ್ನು ಹೋಗಿ, ಅಯ್ಯೋ ನನ್ನ ಹೆಂಡತಿ ಸತ್ತೋಗ್ಬಿಟ್ಲು ಕಣಯ್ಯ, ಇದು ಅವ್ರದ್ದು ಶಾಸ್ತ್ರ ಇತ್ತು ಅದಕ್ಕೆ ಹೋಗಿದ್ದೆ, ಯಾರು ಹೆಂಡ್ತಿನ ಬೈಯಕ್ಕೆ ಹೋಗ್ಬೇಡಿ, ಅದು ಬೈದರೂ ಕೂಡ ಏನು ನನ್ನ ಮುಂದೆ ಕಣ್ಮುಂದೆ ಕಾಣಬೇಡ ಅಂತ ಮಾತ್ರ ಬೈಯಕ್ಕೆ ಹೋಗ್ಬೇಡಿ, ಹಾಗೇನಾದರೂ ಬೈದ್ಬಿಟ್ರೆ ಹೆಂಡತಿ ತವ್ರ ಮನೆಗೆ ಹೋಗ್ಬಿಟ್ಟು ಸತ್ತೋಗ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಈ ಕಡೆ ಏನಾಗುತ್ತೆ ಅಂದರೆ, ಸೂರ್ಯ ಅಷ್ಟೇ ಎದ್ಬಿಟ್ಟು ನಡಿಯೋ ಇಲ್ಲಿ ಇರೋಕ್ಕಾಗಲ್ಲ ಹೋಗೋಣ ನಡಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಆ ಕಡೆ ಮೀನಾನು ಕರ್ಕೊಂಡ್ಬಿಟ್ಟು ಮನೆಗೆ ಬಂದಿರ್ತಾರೆ ಅವರಮ್ಮ. ಕರ್ಕೊಂಡು ಬಂದಾಗ ಈ ಕಡೆ ಸೂರ್ಯ ಮತ್ತು ಈ ರವಿ ಇರ್ತಾರಲ್ಲ, ರವಿ ಅವ್ರ ಮನೆಗೆ ಬಂದು ಕೂತ್ಕೊಂಡ್ಬಿಟ್ಟಿರ್ತಾರೆ. ಈ ಕಡೆ Shruthi ನೂ ಎಲ್ಲ ಮುಗಿಸ್ಕೊಂಡು ಬರ್ತಾಳೆ. ಬಂದ್ಬಿಟ್ಟು ಕೂತ್ಕೊಂಡು, ಏನು ಬೇಬಿ ಯಾವಾಗ ಬಂದ, ಬೇಗ ಬಂದ್ಬಿಟ್ಟ, ನಿಂಗೆ ಬೇಜಾರಾಗಿರುತ್ತೆ ಅಂತ ಗೊತ್ತು ನನಗೆ, ಅದಕ್ಕೆ ಬೇರೆಯವ್ರಿಗೆ ಮದುವೆ ಲವ್ ಮಾಡಾಗ ಮಾತ್ರ ಪ್ರೀತಿ ಇರುತ್ತೆ, ಅದಾದಮೇಲೆ ಮದುವೆ ಆದಮೇಲೆ ಪ್ರೀತಿನೇ ಇರಲ್ಲ ಅನ್ನೋ ಥರ ಹೇಳ್ತಾ ಇರ್ತಾರಲ್ಲ, ಆ ಥರ ನಮ್ಮದು ಆಗೋದು ಬೇಡ ಬೇಬಿ, ನಾವಿಬ್ಬರು ಚೆನ್ನಾಗಿರೋಣ, ಇಷ್ಟು ದಿನ ಜಗಳ ಆಯ್ತಲ್ವ ಬಿಟ್ಬಿಡು ಎಲ್ಲನ, ನಾನು ಸಾರಿ ಹೇಳ್ತೀನಿ ನೀನು ಸಾರಿ ಹೇಳ್ಬಿಡು, ಸರಿ ಹೋಗುತ್ತೆ ಇಬ್ರದ್ದು ಪ್ಯಾಚಪ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಏನೋ ಮಾತಾಡ್ತಿರ್ವಲ್ವಲ್ಲ ಅವನು ರವಿ ಹತ್ರ ಹೋಗ್ಬಿಟ್ಟು ಏನಾಯಿತು ರವಿ ಅಂತ ಕೇಳ್ತಾರೆ. ಕೇಳಿದಾಗ ಫುಲ್ ಅವನು ಸೂರ್ಯ ಹೊಡೆದಿರೋದೆಲ್ಲ ಇದಾಗಿರುತ್ತಲ್ವ, ಗಾಯ ಆಗಿರುತ್ತೆ, ಅದನ್ನ ನೋಡ್ಬಿಟ್ಟು ಶಾಕ್ ಆಗ್ಬಿಡ್ತಾಳೆ. ಏನಾಯಿತು ಏನಾಯಿತು ರವಿ ನಿನಗೆ ಅಂತ ಕೇಳ್ತಾರೆ. ಏನಾಗಿಲ್ಲ ಬಿಡು, ಏನಾಗಿಲ್ಲ, ನಿನಗೆ ಹಸಿವು ಆಗಿದೆ ಅಂತಂದೆಲ್ಲ ಊಟ ಮಾಡೋ ಅಂತೆ ಬಾ ಅಂತ ಹೇಳ್ಬಿಟ್ಟು ತಟ್ಟೆ ತೊಗೊಂಬರ್ತೀನಿ ಅಂತ ಹೋಗ್ತಾರೆ ಅವರು.
ಹೋದಾಗ ಈ ಕಡೆ ಫೋನ್ ಬರುತ್ತೆ. ರವಿ ಅವ್ರಿಗೆ ಫೋನ್ ಬಂದಾಗ Shruthi ನೇ ಎತ್ಕೊತಾಳೆ. ಆ ಫೋನ್ನ ಎತ್ಕೊಂಡಾಗ, ಏನು ಮಗ ನಿಮ್ಮ ಅಣ್ಣನ ಕನಿಕರನೇ ಇಲ್ಲ, ಹೆಂಗೆ ಹೊಡೆದ್ರು ನೋಡು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇರ್ತಾರೆ. ಹೊಡೆದ್ರ? ಅಯ್ಯೋ ಅಣ್ಣ ನಾನು Shruthi ಮಾತಾಡ್ತಾ ಇರೋದು, ಹೇಳಿ ಏನಾಯಿತು ಏನಾಯಿತು ರವಿ ಅವ್ರಿಗೆ ಯಾರು ಹೊಡೆದ್ರು ಅಂತ ಕೇಳ್ತಾರೆ. ಕೇಳಿದಾಗ ಅವ್ರು ಹೇಳ್ತಾರೆ, ಏನಮ್ಮ ಮಾಡೋದು, ಅವ್ರ ಅಣ್ಣ ಬಂದ್ಬಿಟ್ಟು ಹೇಳ್ದೆ ಮದುವೆ ಮಾಡ್ಕೊಂಡಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಸರಿಯಾಗಿ ಬಾರ್ಸಿ ಹೊಡೆದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಾ ಸರಿ ಅಂತ ಹೇಳ್ಬಿಟ್ಟು ಫೋನ್ ಇಟ್ಬಿಟ್ಟು ಹೋಗ್ತಾಳೆ. ರವಿ ಹತ್ರ ಹೋಗ್ಬಿಟ್ಟು ತಬ್ಕೊಂಡು, ಸಾರಿ ರವಿ, ನಿನ್ಗೆ ಈ ಥರ ಎಲ್ಲ ಆಗ್ತಾ ಇದೆಯಲ್ಲ, ಏನು ನಿಮ್ಮ ಅಣ್ಣಂಗೆ ಮನಸ್ಸೇ ಇಲ್ವಾ, ಈ ಥರ ಎಲ್ಲ ಹೊಡಿತಾನೆ, ಇನ್ನೊಂದ್ಸತಿ ಈ ಥರ ಆದರೆ ನಂಗೆ ತಡ್ಕೊಳಕ್ಕಾಗಲ್ಲ ನೋಡು, ಫಸ್ಟೆಲ್ಲ ನಾನೇ ಜೈಲಲ್ಲಿ ಬಿಡಿಸ್ಕೊಂಡು ಬಂದಿರೋದು, ಮತ್ತೆ ಜೈಲಿಗೆ ಹಾಕಬೇಕಾಗುತ್ತೆ ಅಂತ ಎಲ್ಲ ಹೇಳಿಕೆ ಮಾತಾಡ್ಕೊಂಡಿರ್ತಾಳೆ. ಹಾಗೆಲ್ಲ ಮಾಡಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು ಮತ್ತು ರವಿ ಮತ್ತು Shruthi ಇಬ್ಬರು ಸಮಾಧಾನ ಮಾಡಿಕೊಂಡು ಊಟ ಮಾಡೋಣ ಬಾ ಅಂತ ಹೇಳ್ಬಿಟ್ಟು ಊಟ ಮಾಡೋಕೆ ಹೋಗ್ತಾರೆ. ಈ ಕಡೆ ಸೂರ್ಯ ಅವ್ರು ಇರ್ತಾರಲ್ವ, ಗಾಡೀಲಿ ಹೋಗ್ತಾ ಇರ್ತಾರೆ. ಏ ಗೋರಿಲ್ಲಾಗೆ ಫೋನ್ ಮಾಡು, ಫೋನ್ ಮಾಡು ಗೋರಿಲ್ಲಾಗೆ, ಗಾಡಿ ಹೊಡೋಕ್ಕಾಗಲ್ವಲ್ಲ ನಮಗಿಬ್ಬರಿಗೂ, ಫುಲ್ ಕುಡಿದ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರು ಗೋರಿಲ್ಲ ಫೋನ್ ಮಾಡಿಬಿಟ್ಟು ಹೇಳ್ತಾರೆ. ಅವರು ಗಾಡಿ ತೊಗೊಂಡು ಬರ್ತಾರೆ. ಏನೋ ಎಲ್ಲರೂ ಒಂದು ಒಂದು ಬಾಟ್ಲ್ಗಟ್ಟಲೆ ಕುಡಿದ್ರೆ ನೀವು ಲೀಟ್ರ್ಗಟ್ಲೆನೇ ಕುಡ್ದಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಇನ್ನೇನಪ್ಪ ಬಾಟ್ಲ್ಗಟ್ಟಲೆ ಕುಡಿದ್ರೆ ಏನು ಇವಾಗ ಕುಡಿದ್ಬಿಟ್ಟು ಸುಮ್ಮನೆ ಇರೋಕ್ಕಾಗತ್ತಾ, ಇದೆಲ್ಲ ಮಾತಾಡಿದ್ರೆ ತಾನೇ ಆಗೋದು ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಅದು ಎಲ್ಲ ನೆನಪಾಗ್ತಾ ಇರುತ್ತೆ ಅವನಿಗೆ, ಸೂರ್ಯಂಗೆ ಅಲ್ಲಿ ರೆಸ್ಟೋರೆಂಟಲ್ಲೆಲ್ಲ ಮಾತಾಡಿರೋದೆಲ್ಲ ನೆನಪಾಗ್ತಾ ಇರುತ್ತೆ ಅವರೆಲ್ಲ ಹೇಳಿರೋದು. ಏ ಮೀನಂಗೆ ಫೋನ್ ಮಾಡು ಮೊದಲು, ಮೀನಂಗೆ ಫೋನ್ ಮಾಡು ಮೊದಲು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ಇವು ಇನ್ನೊಬ್ಬರು ಫ್ರೆಂಡು ಫೋನ್ ಮಾಡ್ತಾರೆ ಅವ್ರಿಗೆ. ಫೋನ್ ಮಾಡಿಬಿಟ್ಟು ಆ ಫೋನು ಎತ್ತುತ್ತಾರೆ. ಬಟ್ ಇವ್ರು ಮೀನಾ ಅವ್ರು ಎತ್ತುತ್ತಾರೆ, ಅದು ಮಾತಾಡೋದೇ ಇಲ್ಲ. ಮಾತಾಡ್ಲಾರ್ದಾಗ ಇವ್ರು ಏನಂತಾರೆ, ಸಿಸ್ಟರ್ ಮಾತಾಡಿ ಸಿಸ್ಟರ್, ಪ್ಲೀಸ್ ಮಾತಾಡಿ ಸಿಸ್ಟರ್, ಹಲೋ ಅನ್ನಿ ಸಿಸ್ಟರ್ ಅಂತ ಹೇಳ್ತಾನೆ ಇರ್ತಾರೆ. ಬಟ್ ಆ ಕಡೆಯಿಂದ ಏನು ರೆಸ್ಪಾನ್ಸೇ ಬರಲ್ಲ. ಏನು ಸೂರ್ಯ ನಿನ್ನ ಹೆಂಡ್ತಿ ಮಾತಾಡ್ತಾನೆ ಇಲ್ಲ ಸಿಸ್ಟರ್, ಫೋನೇ ಎತ್ತುತ್ತಾ ಇಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕಕ್ಕ ಎತ್ತಿಲ್ಲ ಅಂತ ಹೇಳ್ಬಿಟ್ಟು ಕನಕ ಈ ಕಡೆ, ಯಾಕಕ್ಕ ಮಾತಾಡಬೇಕು ತಾನೇ ಮಾತಾಡಬೇಕು, ಪಾಪ ಭಾವಂಗೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಇವರು ಹೇಳ್ತಾ ಇರ್ತಾರೆ. ಅಯ್ಯೋ ಸುಮ್ಮನೆ ಇರು, ನಾನು ಇಲ್ಲಿ ಬಂದಿದ್ದೀನಲ್ಲ ಅದಕ್ಕೆ ಅವ್ರಿಗೆ ಹಂಗೆ ಅನ್ಸಿರುತ್ತೆ, ಫೋನ್ ಮಾಡಿರ್ತಾರೆ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಇಲ್ಲ ಅಕ್ಕ ಸುಮ್ಮನೆ ಮಾತಾಡಬೇಕು ತಾನೇ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಕನಕ ಇದು ಮಾಡ್ತಾಳೆ. ಕನಕ ನೋಡೋ ಅಕ್ಕ, ಇವತ್ತು ಇವನು ಓದ್ತಾ ಇರೋದು, ನಾವು ಓದೋದೇ ಇಲ್ಲ ನೋಡಿ ಇವನು ಅಂತ ಹೇಳ್ತಾರೆ. ಅಯ್ಯೋ ನೀನೇನು ಓದ್ತೀಯ ಬಿಡು ಅಂತ ಹೇಳ್ಬಿಟ್ಟು ಅವರಮ್ಮ ಬೈತಾರೆ. ಯಾಕಮ್ಮ ಇಷ್ಟೊಂದು ಕೋಪದಿಂದ ಬೈತಾ ಇದೀಯಾ, ಏನಾಯಿತು ಅಂತ ಹೇಳ್ಬಿಟ್ಟು, ಇನ್ನೇನಮ್ಮ ನಿನ್ನ ಮನೆಗೆ ಹೋಗು ಅಂತಂದರೆ ತವ್ರ ಮನೆಗೆ ಗಂಡನ ಮನೆಗೆ ಹೋಗು ಅಂತಂದರೆ ಮತ್ತೆ ಇಲ್ಲೇ ದೇವಸ್ಥಾನದಲ್ಲಿ ಕೂತ್ಕೊಂಡು ಇದು ಮಾಡ್ತಾ ಇದೀಯಾ, ಬಿಟ್ಟು ಬರೋಣ ಅಂದರೆ ಹೆಣ್ಮಗಳು ಬೇರೆ, ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ, ಇಲ್ಲಿ ಇರೋಕ್ಕಾಗಲ್ವಾ ನಿನಗೆ, ಗಂಡನ ಮನೆಗೆ ಹೋಗೋಕ್ಕಾಗಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೋಡು ನಂದೆಂತ ಇದು ಅಂತ ಹೇಳ್ಬಿಟ್ಟು ಮೀನಾ ಅವರು ನೋಡು ಆ ಕಡೆ ಗಂಡನ ಮನೆಗೆ ಹೋದರೆ ತವ್ರ ಮನೆಗೆ ಹೋಗು ಅಂತ ದಬ್ಬಿಡ್ತಾರೆ, ಈ ಕಡೆ ತವ್ರ ಮನೆಗೆ ಬಂದರೆ ನೀನು ಬೇರೆ ಹೋಗು ಅಂತೀಯ, ನಿನಗೆ ನಾನು ಇಲ್ಲರ ಇದು ಇಷ್ಟನೇ ಇಲ್ಲ ಅಲ್ವಾ, ಹೋಗ್ತೀನಿ ಬಿಡು, ಕಾಣದೇ ಇರೋ ಥರ ಹೋಗ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡು ಮೂಗಿನ ಮೇಲೆ ಕೋಪ ಬರುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ಇವರು ಮೀನಾ ಅವರಮ್ಮ ಬೈತಾರೆ. ಹಾಗೆ ಸೂರ್ಯ ಅವರು ಮತ್ತೆ ಮತ್ತೆ ಫೋನ್ ಮಾಡ್ತಾನೆ ಇರ್ತಾರೆ. ಬಟ್ ಈ ಕಡೆ ಮೀನಾ ಅವ್ರ ಫೋನ್ ಎತ್ತದೇ ಇಲ್ಲ. ಫೋನ್ ಎತ್ತದೇ ಇದ್ದಾಗ ಸೂರ್ಯನ ಫ್ರೆಂಡ್ ಹೇಳ್ತಾರೆ, ಏನು ಸೂರ್ಯ ನಿನ್ನ ಸಿಸ್ಟರ್ ಫೋನೇ ಎತ್ತುತ್ತಾ ಇಲ್ಲ ನೋಡು, ಏನು ಮಾಡೋದು ಇವಾಗ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಡಿಯೋ ಏ ಮೀನನ ಮನೆ ಕಡೆ ಇದು ಮಾಡಿ ಟರ್ನ್ ಮಾಡು, ಗಾಡಿ ಟರ್ನ್ ಮಾಡು, ಹೋಗೋಣ ಮೀನನ ಮನೆ ಕಡೆ ಅಂತ ಹೇಳ್ಬಿಟ್ಟು ಹೇಳಿ ಮೀನನ ಮನೆ ಹತ್ರ ಬರ್ತಾರೆ.
ಮೀನನ ಮನೆ ಹತ್ರ ಬಂದು, ಇದೇ ನೋಡು ನಮ್ಮ ಮಾವನ ಮನೆ, ಮಾವ ಕಣ್ ಕೊಟ್ಟು ಹೆಣ್ಣು ಕೊಟ್ಟು ಮಾವ, ಕಣ್ ಕೊಟ್ಟು ದೇವರು ಎಲ್ಲ ಒಂದೇ ನೋಡು, ಇದೇ ನೋಡು ಅವ್ರ ಬಾಡಿಗೆ ಇರೋ ಮನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಸೂರ್ಯ, ಆ ಕಡೆ ಸೂರ್ಯ ಅವ್ರ ಫ್ರೆಂಡು, ನೋಡಯ್ಯ ಎಲ್ಲ ಕುಡ್ದು ಫುಲ್ಲು ಕುಡ್ದ್ಬಿಟ್ಟಿದ್ಯಾ, ಹೆಣ್ಮಕ್ಳು ಇರೋ ಮನೆಗೆ ಬೇರೆ ಹೋಗ್ತಾ ಇದೆಯಾ, ಹುಷಾರು ಕಣೋ ಹುಷಾರು ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ ಕಣೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆ ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.